ಇವತ್ತು ಆಹಾರ ಮೇಳಕ್ಕೆ ಹೋಗಿದ್ದು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಸಿ ಬಿ ಎಸ್ಗೆ ಬಂದು ನನ್ನ ಫ್ರೆಂಡ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ರೆ ಚಾಮುಂಡಿ ಬೆಟ್ಟಕ್ಕಂತೂ ಇವತ್ತು ತುಂಬ ಜನ ರಶ್ ಆಗಿದ್ರು. ನಮ್ಮ ಫ್ರೆಂಡ್ಸ್ ಬಂದ್ಮೇಲೆ ಅವ್ರನ್ನೆಲ್ಲ ಕರ್ಕೊಂಡು ಸೀದಾ ಕಾಲೇಜಿಗೆ ಬಂದು ಕಾಲೇಜಿಗೆ ಬಂದು ಇರೋ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದೆ ಆಹಾರ ಮೇಳಕ್ಕೆ. ಇವತ್ತು ನಮ್ಮ ಕಾಲೇಜಲ್ಲಿ ಇದ್ದ ಟ್ಯಾಲೆಂಟ್ಸ್ ಡೇ ಫಂಕ್ಷನ್ನ ಕ್ಯಾನ್ಸಲ್ ಮಾಡಿದ್ರು. ಯಾಕಪ್ಪ ಅಂತ ನೋಡಿದ್ರೆ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು ನಿಧನ ಆಗಿದ್ರು ಅಂತ ಗೊತ್ತಾಯ್ತು. ಫಂಕ್ಷನ್ ಏನೋ ಕ್ಯಾನ್ಸಲ್ ಆಯ್ತು, ಆದ್ರೆ ಆಹಾರ ಮೇಳಕ್ಕೆ ಹೋಗೋಣ ಅಂತೇಳಿ ಇಲ್ದೇ ಇರೋ ದುಡ್ಡನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು Aahaara Mela ಕಡೆ ಬಂದು.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ನಮ್ಮ ಫ್ರೆಂಡ್ಸ್ ಇಬ್ರು ಆ ಅಡ್ರೆಸ್ ಎಲ್ಲ ಈ ಅಡ್ರೆಸ್ ಎಲ್ಲ ಅನ್ಕೊಂಡು ಎಲ್ಲೆಲ್ಲಿಂದನೋ ಕರ್ಕೊಂಡೋಗಿದ್ರು. ನನ್ನ ಫ್ರೆಂಡು ಯುವರಾಜ ಕಾಲೇಜ್ ಒಳಗಡೆಯಿಂದ ಕರ್ಕೊಂಡು ಬಂದಿದ್ಲು. ಅಂತೂ ಇಂತೂ ಹೆಂಗೋ ಅಡ್ರೆಸ್ಸಿಗೆ ಬಂದು ತಲುಪ್ತು. ಎಂಟ್ರಿ ಕೊಡ್ತಿದ್ದಂಗೆ ಲೈನಕ್ಕೂ ಕೂಡ ಈ ಐಟಮ್ಸ್ಗಳೇ ಕಾಣಿಸ್ತವೆ. Aahaara Mela ಏನೋ ಬಂತು, ಆದರೆ ಏನು ತಗೊಂಡು ತಿನ್ಬೇಕು ಅನ್ನೋದೇ ಟ್ವಿಸ್ಟ್ ಆಗಿತ್ತು. Aahaara Mela ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ ಗೊತ್ತಾಯ್ತು ಇಡೀ ಮಹಾರಾಣಿ ಸಹ ಇಲ್ಲಿದೆ ಅಂತ. ನಾನ್ ವೆಜ್ಜಲ್ಲಂತೂ ಜಾಸ್ತಿ ಕಾಂಬೋ ಆಫರ್ಸೇ ಕಾಣಿಸ್ತಾ ಇತ್ತು. ನಾನ್ ವೆಜ್ ತಿನ್ನೋಕೆ ಇಷ್ಟಪಡೋರಿಗೆ ಇಲ್ಲಿ ಯೂಸ್ ಆಗ್ಬೋದು. ನನ್ನ ಫ್ರೆಂಡ್ಸ್ ಎಲ್ಲ ಫಸ್ಟ್ ಎಲ್ಲ ಕಡೆ ನೋಡ್ಕೊ ಬಂದ್ಬಿಡೋಣ, ಆಮೇಲೆ ತಿನ್ನೋಣ ಅಂತ ನೋಡ್ತಾ ಇದ್ರು. ಆಮೇಲೆ ನನ್ನ ಫ್ರೆಂಡು ಡಿ ಬಾಸ್ ಅವ್ರ ಅಳಿಯ ಇಲ್ಲಿ ಅಂಗಡಿ ಇಟ್ಟಿದ್ದಾರೆ ನೋಡು ಅಂತ ತೋರಿಸಿದ್ಲು. ಇನ್ನು ವೆಜ್ಜಲ್ಲಿ ಕೇಳೋದಾದ್ರೆ ನಾರ್ತು ಸೌತು ಎಲ್ಲ ತರಹದ ತಿಂಡಿಗಳು ಇಲ್ಲಿ ಸಿಗ್ತಾ ಇತ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಫಸ್ಟು ಎಲ್ಲೆಲ್ಲಿ ಆಫರ್ ಇದೆ ಅಂತ ನೋಡ್ಕೊಂಬರಕ್ಕೆ ಹೋಗಿದ್ದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ಫ್ರೆಂಡ್ಸು ಬಿಸಿಲಲ್ಲೆಲ್ಲ ಒಂದು ರೌಂಡ್ ಸುತ್ತಿ ಬಂದು ಕೂತ್ಕೊಂಡೇ ಬಿಟ್ಟಿದ್ರು. ನಮ್ಮ ಫ್ರೆಂಡು ಬಿರಿಯಾನಿ ತಿನ್ನಬೇಕು ಅಂತ ಹೇಳಿದ್ಲು, ಅದಕ್ಕೋಸ್ಕರ ಚಿಕ್ಕಪೇಟೆ ಬಿರಿಯಾನಿ ಹತ್ರ ಬಂದಿದ್ದು. ಫಸ್ಟ್ ಕಸ್ಟಮರ್ ನಾವೇ ಆಗಿದ್ದು. ನನ್ನ ಫ್ರೆಂಡು ಅಲ್ಗೋಗ್ಬೇಕಿತ್ತು ಇಲ್ಗೋಗ್ಬೇಕಿತ್ತು ಅಂತ ಹೇಳಿ ಕೊನೆಗೆ ಇಲ್ಲಿ ಬಂದು ಕೂತಿದ್ದು. ನಮ್ಮ ಫ್ರೆಂಡು ಬಿರಿಯಾನಿ ತಿಂದ್ಬಿಟ್ಟು ಚೆನ್ನಾಗಿತ್ತು ಅಂತ ಹೇಳಿದ್ಲು. ಇನ್ನೊಬ್ಳು ಫ್ರೆಂಡು ನವರಾತ್ರಿ ಆದ್ಮೇಲೆ ಬಂದು ಇದೇ ಪ್ಲೇಸಲ್ಲಿ ತಿಂತೀನಿ ಅಂತ ಹೇಳ್ತಾ ಇದ್ಲು. ನೆಕ್ಸ್ಟ್ ಐಸ್ ಕ್ರೀಮ್ ಅಂಗಡಿ ಹತ್ರ ಬಂದು ನನ್ನ ಫ್ರೆಂಡು ಅಣ್ಣ ಏನೋ ಮಾಡ್ತಾ ಇದ್ದ, ಅದನ್ನ ಬೇಕು ಅಂತೇಳಿ ಮತ್ತೆ ಬೇಡ ಅಂತೇಳಿ ವಾಪಸ್ ಬಂದ್ಲು.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ.
ಆಮೇಲೆ ನನ್ನ ಫ್ರೆಂಡು ಸ್ಯಾಂಡ್ವಿಚ್ ಬೇಕು ಅಂತ ಹೇಳಿದ್ಲು, ಅದಕ್ಕೋಸ್ಕರ ಲಾಜಿ ಪಿಜ್ಜಾ ಕೆಫೆಗೆ ಬಂದಿದ್ದು. ಆದರೂ ಕೂಡ ಇವತ್ತು ನಾವು ತಗೊಂಡಿದ್ದೆಲ್ಲ ಕೂಡ ಟೇಸ್ಟ್ ಚೆನ್ನಾಗೇ ಇತ್ತು. ನೆಕ್ಸ್ಟ್ ಫಿಫ್ಟಿ ರುಪೀಸ್ಗೆ ಮಸಾಲೆ ದೋಸೆ ಸಿಗ್ತಾ ಇದೆ ಅಂತ ಗೊತ್ತಾಯಿತು, ಅದನ್ನು ತಗೊಳಕ್ಕೋಸ್ಕರ ಬಂದಿದ್ದು. ಅದು ಕೂಡ ಬೆಣ್ಣೆ ಮಸಾಲೆ ದೋಸೆ ಕೊಟ್ಟಿದ್ರು. ದೋಸೆ ಟೇಸ್ಟ್ ಕೂಡ ಚೆನ್ನಾಗಿತ್ತು.
ಅಲ್ಟಿ.
ಇನ್ನು ನೆಕ್ಸ್ಟ್ ನಾವು ಬಂದಿದ್ದೆ ಪವಿ ಗೋಬಿ ಸೆಂಟರ್ಗೆ. ಗೋಬಿ ಕೂಡ ಸ್ವಲ್ಪ ಗಟ್ಟಿಯಾಗಿದ್ರು ಕೂಡ ಚೆನ್ನಾಗಿತ್ತು. ಗೋಬಿನೂ ಕೂಡ ಒಂದ್ಸಲ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣ ಅಂತ ಬಂದಿದ್ದು. ನನ್ನ ಫ್ರೆಂಡು ಐಸ್ ಕ್ರೀಮ್ ಸ್ಟಿಕ್ ಬೇಕು ಅಂತ ತಗೊಂಬರೋದಕ್ಕೆ ಹೋಗಿ ಇನ್ನೇನೋ ತಗೊಂಬಂದಿದ್ಲು, ಆದ್ರೂ ಟೇಸ್ಟ್ ಚೆನ್ನಾಗಿತ್ತು. ಯಾವ್ದೋ ಅಂಕಲ್ ಅಕ್ಕಿಗಳನ್ನ ಹೆಗ್ಲು ಮೇಲೆ ಕೂರ್ಸ್ಕೊಂಡು ಹೋಗ್ತಾ ಇದ್ರು, ಅದು ಹಾರೇ ಹೋಗ್ತಿರ್ಲಿಲ್ಲ. ಅದು ಕೂಡ ಪುಟ್ ಪುಟ್ ಮರಿಗಳಿದ್ದು. ಮನೇಲಿ ನಾವು ಟೇಸ್ಟ್ ಮಾಡಿದ್ದೆ ಮಿಲ್ಕ್ ಶೇಕ್, ಇದಂತೂ ಚೆನ್ನಾಗಿತ್ತು. ನೆಕ್ಸ್ಟ್ ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಮಾತಾಡ್ಕೊಂಡು ನೆಕ್ಸ್ಟ್ ಕಾಲೇಜ್ ಕಡೆ ಬಂದು. ಕಾಲೇಜ್ ಗೇಟಿಂದ ಹೋಗೋದಿಕ್ಕೆ ಸೋಂಬೇರಿ ಆಗ್ಬಿಟ್ಟು ಇಲ್ಲಿಂದಾನೇ ನುಗ್ತಾ ಇದ್ದು.
ನನ್ನ ಫ್ರೆಂಡು ಹಾರ ತಂದಿದ್ಲು. ಆ ಹಾರನ ಯಾವ್ದ್ರಲ್ಲಿ ಮಾಡಿದ್ದಾರೆ ಅಂತ ನೋಡಿ ಶಾಕ್ ಆಗಿತ್ತು. ಏಲಕ್ಕಿಲ್ ಮಾಡಿದ್ರು. ಕಾಲೇಜಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಮನೆ ಕಡೆ ಬಂದು. ಮನೆಗೆ ಹೋಗೋಣ ಅಂತ ಬಸ್ ಸ್ಟ್ಯಾಂಡಿಗೆ ಬಂದ್ರೆ ಬಸ್ಸೇ ಇರ್ಲಿಲ್ಲ. ಬಸ್ ಏನೋ ಬಂತು, ಆದ್ರೆ ಈ ರಶಲ್ಲಿ ಹೋಗೋದು ಬೇಡ ಅಂತೇಳಿ ಮತ್ತೆ ನಡ್ಕೊಂಡು ವಾಪಸ್ ಬಂದು. ಇಷ್ಟ ಆಗಿತ್ತು ಇವತ್ತಿನ video. Thank you so much.